ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ನ್ಯೂ ಕಸ್ಟಮರ್ಸ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಅವರು ಇಟ್ಕೊಂಡು ತೋರಿಸಿದ್ರು. ಇಟ್ಕೊಂಡು ತೋರಿಸಿದಾಗ ಇಲ್ಲಿ ಫುಲ್ಲು ಲೂಸ್ ಬರ್ತಾಯಿತ್ತು. ಈ ಪಾರ್ಟು ತುಂಬ ಲೂಸ್ ಇತ್ತು. ಇಲ್ಲಿ ಇಷ್ಟು ಕಡಿಮೆ ಮಾಡಬೇಕು ಅವ್ರಿಗೆ. ಅಂದರೆ ಬ್ಲೌಸ್ ಲೆಂತನ್ನು ಕಡಿಮೆ ಮಾಡಿದ್ರೆ ಸರಿ ಹೋಗುತ್ತೆ. ಅವ್ರು ಅಂತಿದ್ರು ಬ್ಲೌಸ್ ಲೆಂತ್ ಮಾಡೋದ್ರಿಂದ ಲೆಂತ್ ಕಡಿಮೆ ಆಗಲ್ವಾ ಅಂತ. ಖಂಡಿತ ಏನೂ ಕಡಿಮೆ ಆಗಲ್ಲ. ಯಾಕಂದರೆ ಇಲ್ಲಿ ಕಡಿಮೆ ಮಾಡೋದ್ರಿಂದ ಟೈಟಾಗಿ ಶೋಲ್ಡರ್ ಕರೆಕ್ಟಾಗಿ ಕೂರುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ನಾನು ಇದನ್ನು ಈಗ ಏನಿದೆಯೋ ಅಷ್ಟನ್ನು ನಾನು ಇದನ್ನು ಫ್ರಂಟ್ ಪಾರ್ಟು ಇದನ್ನು ತೊಗೊತೀನಿ. ಇದು ಬ್ಲೌಸ್ ಪೀಸು. ಲೈನಿಂಗನ್ನು ಕಟ್ ಮಾಡ್ತೀನಿ. ತೋಳಿನ ಉದ್ದ ಬಂದು ಲೈನಿಂಗ್ ಇವ್ರದ್ದು ತೋಳಿನ ಉದ್ದ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ಇಟ್ಕೊತೀನಿ ಹಿಂಗೆ. ಇಲ್ಲಿ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳಿ, ಯಾಕಂದರೆ ಕರೆಕ್ಟಾಗಿ ತೋಳನ್ನು ತಗೊಬೇಕಾದ್ರೆ ಸರಿ ಕಟ್ ಮಾಡಿರಲ್ಲ ಅವರು ಅನ್ನೋ ಕಾರಣಕ್ಕಷ್ಟೇ, ಏನಕ್ಕಲ್ಲ. ಏನು ಕಟ್ ಮಾಡಬೇಕು ಅಂದರೆ ಸ್ಟ್ರೈಟ್ ಬರಲಿ ಲೈನ್ ಅಂತ ಅಷ್ಟೇನೆ, ಬಟ್ಟೆ ಸ್ಟ್ರೈಟ್ ಬರಲಿ ಅಂತ. ಈಗ ತೋಳಿನ ಉದ್ದ ತೆಗೆದುಕೊಳ್ಳೋಣ. ತೋಳಿನ ಉದ್ದ ಇದು ಅವ್ರಿಗೆ ಸರಿ ಹೋಗುತ್ತೆ, ಅವರು ಇಟ್ಕೊಂಡು ತೋರಿಸಿದ್ರು. ಹಂಗಾಗಿ ಎಷ್ಟು ಉದ್ದ ಇದೆಯೋ ಅಷ್ಟುದ್ದನೂ ಕೂಡ ತೊಗೊತಾ ಇದ್ದೀನಿ ನಾನಿಲ್ಲಿ. ತೋಳಿನ ಉದ್ದ ಬಂದು ಹತ್ತೂವರೆ ಹನ್ನೊಂದು ಇಂಚಿದೆ ಫ್ರೆಂಡ್ಸ್. ನೋಡಿ ಹನ್ನೊಂದು ಇಂಚಿದೆ. ನಾನು ಹನ್ನೊಂದು ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ಕೊತೀನಿ. ಹನ್ನೊಂದು ಇಂಚು ಒಂದು ಇಂಚ್ ಸೇರಿಸಿ ಹನ್ನೆರಡು ಇಂಚು, ಹನ್ನೆರಡು ಇಂಚು ತೋಳಿನ ಉದ್ದ. ಇದು ಒಂದು ಸ್ವಲ್ಪ ಉದ್ದನೇ ಇದೆ. ಹನ್ನ ಹನ್ನೆರಡು ಇಂಚಿಗೆ ತೊಗೊತಾ ಇದ್ದೀನಿ. ಒಂದು ಸಲ ಅಬ್ಸರ್ವ್ ಮಾಡಿ. ದೂರದಿಂದ ತೋರಿಸಿದ್ರೆ ಅಷ್ಟು ಸರಿಯಾಗಿ ಕಾಣಿಸಲ್ಲ ನಿಮಗೆ ಅನ್ನೋ ಕಾರಣಕ್ಕೆ ಅದರದಿಂದ ತೋರಿಸ್ತಾ ಇದ್ದೀನಿ. ಹನ್ನೊಂದು ಇಂಚು ಬೇಕಾಗಿತ್ತು, ಹನ್ನೆರಡು ಇಂಚಿಗೆ ಮಾರ್ಕಿಂಗನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಲೈನ್ ಹೇಳ್ಕೊಳ್ಳಿ. ಫಸ್ಟು ನೀವೇನು ತಪ್ಪು ಮಾಡ್ತೀರಾ ಅಂತ ಅಂದರೆ, ನಾನು ಸ್ಟೂಡೆಂಟ್ಗಳು ಇದೇ ತಪ್ಪು ಮಾಡೋದು, ಮಾರ್ಕ್ ಹಾಕಿರ್ತಾರೆ, ನನಗೆ ಗೊತ್ತಾಗಲ್ಲ, ಅದಕ್ಕೆ ಲೈನ್ ಹೇಳಿರಿ ಅಂತ ಹೇಳ್ತಿರ್ತೀನಿ. ಮತ್ತು ಇಷ್ಟಕ್ಕೆಲ್ಲ ನಾವು ತ್ರೀ ಆ್ಯಂಡ್ ಹಾಫನ್ನು ತೆಗೆದುಕೊಳ್ಳೋಣ. ತ್ರೀ ಆ್ಯಂಡ್ ಹಾಫ್ ತೆಗೆದುಕೊಂಡು ನಾನು ತೋಳಲ್ಲಿ ಅವ್ರಿಗೆ ಕರೆಕ್ಟಾಗಿತ್ತು ಫ್ರೆಂಡ್ಸ್, ಅಂದರೆ ಒಂದು ಸ್ವಲ್ಪ ಲೂಸ್ ಇತ್ತು ಈ ಪಾರ್ಟಲ್ಲಿ. ಅದನ್ನು ಬಿಟ್ಟರೆ ಎಷ್ಟು ಡೌನಿಂಗ್ ತೆಗ್ದಿದ್ದಾರೆ, ಇದು ನಾನು ಸ್ಟಿಚ್ ಮಾಡಿದ್ದಲ್ಲ, ಯಾರು ಸ್ಟಿ ಯಾರು ಯಾರು ಸ್ಟಿಚ್ ಮಾಡಿದ್ದಾರೆ ನೋಡಿ. ಇಲ್ಲಿ ಸ್ಟಿಚಿಂಗ್ ಪಾಯಿಂಟು ನೋಡಿ ಇಲ್ಲಿಗಿದೆ, ನಾನು ಇಲ್ಲಿಗೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ ಒಂದು ಸ್ವಲ್ಪ. ನೋಡಿ ಸ್ಟಿಚಿಂಗ್ ಪಾಯಿಂಟ್ ಇಲ್ಲಿಗಿದೆ, ನಾನು ಅಲ್ಲಿಂದ ಹಾಫ್ ಇಂಚ್ ಮೇಲ್ಗೆ ಇಟ್ಕೊಂಡಿದ್ದೀನಿ. ಹಿಂಗೆ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನೋಡೋಣ, ಇಲ್ಲೂ ಕರೆಕ್ಟಾಗಿರಲಿ. ನೋಡಿ ಇಲ್ಲಿ ಹಾಫ್ ಇಂಚ್ ಏನಿದೆ ಅದು ಕರೆಕ್ಟಾಗಿದೆ. ಇಲ್ಲಿಗೆ ಅವ್ರದ್ದು ಸ್ಟಿಚಿಂಗ್ ಪಾಯಿಂಟ್ ಇದೆ, ನಾನು ಹಾಫ್ ಇಂಚ್ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಏನು ಮಾರ್ಕಿಂಗ್ ಇದೆ ಮೂರುವರೆ, ಅದು ಕರೆಕ್ಟಾಗಿದೆ. ಮತ್ತು ಇವ್ ಇವ್ರದ್ದು ಆರ್ಮೋಲ್ ಇಷ್ಟು ಉದ್ದಕ್ಕೆ ಮೂರುವರೆ ಇಂಚು ಸಾಕಾಗುತ್ತೆ, ತುಂಬ ಸಣ್ಣ ಇದ್ದಾರಲ್ವ ಹಂಗಾಗಿ. ಆರ್ಮೋಲ್ ರೌಂಡಿಂಗ್ ಬಂದು ಹಿಂಗೆ ತೊಗೊಬೇಕಾಗತ್ತೆ. ಎಂಟು ಇಂಚ್ ಇದೆ, ಏಳು ಮುಕ್ಕಾಲಿದೆ ಫ್ರೆಂಡ್ಸ್. ಏಳು ಮುಕ್ಕಾಲಿಗೆ ನಾನು ತೆಗೆದುಕೊತಾ ಇದ್ದೀನಿ. ಕರೆಕ್ಟಾಗಿ ಈ ಲೈನ್ ಏನಿರುತ್ತೆ ಏಳು ಮುಕ್ಕಾಲು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಏಳು ಮುಕ್ಕಾಲಿಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ.
ಈ ಶೇಪ್ ಈ ಥರ ಹಾಕೋದು ಗೊತ್ತಾಗಲಿಲ್ಲ ಅಂದರೆ ನಾನು ಮಾರ್ಕಿಂಗ್ ಹಾಕೋದನ್ನು ತೋರಿಸಿದ್ದೀನಲ್ಲ, ಅದನ್ನು ಫಾಲೋ ಮಾಡಿ. ತೋಳಿನ ಫ್ರಂಟ್ ಪಾರ್ಟು ನೋಡ್ಕೊಳ್ಳಿ, ಸ್ಲೀವ್ ರೌಂಡಿಂಗ್ ನೋಡಿ ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊತೀನಿ. ಇದು ಒಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ ಅಷ್ಟೇನೆ, ಅವ್ರು ತುಂಬ ಬಟ್ಟೆ ಬಿಡಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂಚೂರು ಅಷ್ಟೇ ನಮಗೆ ಬೇಕಾಗಿರೋದು. ಇದೇ ಬಟ್ಟೆ ಬೇಕಾದ್ರೂ ಕೂಡಿಸ್ಕೊಬೋದು ನೀವು, ಇಲ್ಲ ಅಂದರೆ ಬೇರೆ ಬಟ್ಟೆ ಕೂಡ ಕೂಡಿಸ್ಕೊಬೋದು. ನೋಡಿ ಇಲ್ಲಿ ನಾಲ್ಕು ಪೀಸ್ ಏನು ಬೇಕಾಗಿದೆ ಅವ್ರಿಗೆ ಸ್ಲೀವ್ಗೆ, ಇದು ಬಂದು ಇಲ್ಲಿ ಹಿಂಗೆ ಕೂಡಿಸ್ಕೊಂಡ್ರೆ ಆಯಿತು, ಇಲ್ಲಿ ಕೂಡಿಸ್ಕೊಂಡ್ರೆ ಆಯಿತು. ನೋಡಿ ಇಲ್ಲಿ ನಾನು ಈ ಥರ ಕೂಡಿಸ್ಕೊಂಡು ಇಲ್ಲಿ ಕಟ್ ಮಾಡ್ಕೊತೀನಿ. ಇದನ್ನು ಇಡ್ತಾ ಇದ್ದೀನಿ ಇದರೊಳಗಡೆ. ತೋಳಿಗೆ ಬಟ್ಟೆ ರೆಡಿ ಆಯಿತು. ಈಗ ನಾವು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ ಕಟ್ ಮಾಡೋದಕ್ಕೆ ಏನು ಬಟ್ಟೆ ಇರುತ್ತೋ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡು ಹಿಂಗೆ ನೀಟಾಗಿ ಇಟ್ಕೊಳ್ಳಿ. ಮತ್ತು ಬ್ಲೌಸ್ ಲೆಂತ್ ನೋಡ್ಕೊಳ್ಳೋಣ. ನಾನು ಒಂದು ಸ್ವಲ್ಪ ಹೇಳಿದ್ದೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ, ಏನು ಉದ್ದ ಇದೆಯೋ ಅದನ್ನು ಕಡಿಮೆ ಮಾಡ್ತೀನಿ ಅಂತ. ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದು ಚೇಂಜಸ್ ಮಾಡಲ್ಲ ನಾನು. ಬ್ಲೌಸ್ ಲೆಂತ್ ಮಾತ್ರ ಒಂದು ಸ್ವಲ್ಪ ಕಡಿಮೆ ಮಾಡ್ತೀನಿ. ಬ್ಲೌಸ್ ಉದ್ದ ಬಂದು ಹದಿಮೂರುವರೆ ಇದೆ ಫ್ರೆಂಡ್ಸ್, ಹದಿಮೂರುವರೆನೇ ತಗೊತೀನಿ. ಸ್ವಲ್ಪ ಕಡಿಮೆ ಎಲ್ಲ ಮಾಡೋಕ್ಕೋಗಲ್ಲ ನಾನು, ಯಾಕಂದರೆ ತುಂಬ ತುಂಡ ಆಗ್ಬಿಡೋ ಚಾನ್ಸಸ್ ಇರುತ್ತೆ. ಹದಿಮೂರುವರೆನೇ ತಗೊತಾ ಇದ್ದೀನಿ, ತುಂಡ ಮಾಡ್ತಾ ಇಲ್ಲ. ಹದಿಮೂರುವರೆ ಇದೆ, ಹದಿಮೂರುವರೆನೇ ತಗೊತೀನಿ. ಹದಿನಾಲ್ಕೂವರೆವರೆಗೂ ಹೋಗ್ತೀನಿ. ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ ಅಷ್ಟೇ. ಇಲ್ಲಿ ನಾನು ಲೆಂತ್ ಕಡಿಮೆ ಮಾಡ್ತಾ ಇಲ್ಲ. ಮತ್ತು ನೆಕ್ ಬಂದು ಚ ಇವ್ರದ್ದು ಚೆಸ್ಟ್ ಮೇಲೆ ತೊಗೊಬೇಕಾಗುತ್ತೆ. ಎಷ್ಟು ತೊಗೊತೀರಾ ಅಂತ ಕೇಳ್ತೀರಾ, ಚೆಸ್ಟ್ ಎಷ್ಟಿದೆಯೋ ಅಷ್ಟನ್ನು ನೋಡಿಕೊಂಡು ನಾವು ತೊಗೊಬೇಕಾಗುತ್ತೆ. ನಾನು ಹೇಳಿದ್ದೆ ಫ್ರಂಟು ಡೀಪ್ ಒಂದು ಸ್ವಲ್ಪ ಇದು ಲೆಂತ್, ಬಾಡಿ ಲೆಂತ್ ಕಡಿಮೆ ಮಾಡ್ತೀನಿ ಅಂತ ಹೇಳ್ಬೇಕು ಅಂದರೆ ಅವ್ರಿಗಷ್ಟು ಬೇಕು. ಇಲ್ಲಿ ಬಂದು ಒಂಬತ್ತೂವರೆ ಒಂಬತ್ತು ಮುಕ್ಕಾಲಿದೆ ಫ್ರೆಂಡ್ಸ್. ನಾನು ಒಂಬತ್ತು ಮುಕ್ಕಾಲಿಗೆ ಹಾಫ್ ಇಂಚ್ ಕಡಿಮೆ ಮಾಡಿಕೊಂಡು ಒಂಬತ್ತು ಕಾಲು ತೊಗೊತೀನಿ, ಅರ್ಧ ಇಂಚ್ ಕಡಿಮೆ ಮಾಡ್ತೀನಿ. ಒಂಬತ್ತು ಕಾಲನ್ನು ತೆಗೆದುಕೊತಾ ಇದ್ದೀನಿ.
ಪ್ಲಸ್ ಟೂ ಇಂಚಸ್ ಮಾರ್ಜಿನ್ಗೋಸ್ಕರ. ನೆಕ್ ಬಂದು ಇವ್ರಿಗೆ ಯಾವುದೇ ಡೋರಿ ಬೇಡ ಅಂತ ಹೇಳಿರೋದ್ರಿಂದ ನಾನು ಒಂಬತ್ತುವರೆ ಇದಿರೋದು, ಹಂಗಾಗಿ ಎರಡು ಇಂಚು ನೆಕ್ಕಿನ ಅಗಲ ಎರಡು ಇಂಚ್ ತಗೊತಿದ್ದೀನಿ. ಶೋಲ್ಡರ್ ಬಂದು ಮೂರುವರೆ ಇಂಚನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರ್ ಬಂದು ಮೂರುವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಇವ್ರದ್ದು ಕೈ ತುಂಬ ಸಣ್ಣ ಇರೋದ್ರಿಂದ ಐದು ಮುಕ್ಕಾಲ್ವರೆಗೂ ನಾನು ಆರ್ಮೋಲ್ ತೊಗೊತಾ ಇದ್ದೀನಿ. ಇಲ್ಲಿ ಯಾವುದೂ ಹೆಚ್ಚು ಸಹ ಅಷ್ಟ ಇಲ್ಲ, ಯಾಕಂದರೆ ನಾನು ನೆಕ್ಕು ಶೋಲ್ಡರ್ ಶೋಲ್ಡರ್ ಜಾಸ್ತಿ ತೊಗೊಂಡಿದ್ದೀನಿ, ಹಂಗಾಗಿ ಹೆಚ್ಚು ಸಹ ಅವಶ್ಯಕತೆ ಇಲ್ಲ. ಇಲ್ಲಿಂದ ಒಂದು ಇಂಚು ಅಥವಾ ಒಂದು ಕಾಲು ಇಂಚ್ಗೆ ನಾವು ತೊಗೊಂಡ್ರೆ ಸಾಕಾಗುತ್ತೆ. ಈ ಥರ ಒಂದು ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. ಇದು ಬ್ಯಾಕ್ ಶೇಪ್ ಆಯಿತು. ಡಾಟ್ ಹಿಡಿಯೋದು ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಏನು ಡಾಟ್ ಹಿಡಿತೀವಿ ಅದ್ರ ಮಧ್ಯದಲ್ಲಿ ನೀವು ಫೋಲ್ಡ್ ಮಾಡಿದ್ರೆ ಡಾಟ್ ಸಿಗುತ್ತೆ. ಇವ್ರಿಗೆ ರೌಂಡ್ ಶೇಪ್ ಹೇಳಿದ್ದಾರೆ, ರೌಂಡ್ ಶೇಪನ್ನೇ ಕೊಡ್ತೀನಿ. ನೀವು ಕೆಲವೊಂದು ಸಲ ಡೀಪ್ ಯಾವ ರೀತಿ ತಗೊಳೋದು ಅಂತ ಗೊತ್ತಾಗಲ್ಲ, ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಳ್ಳಿ. ಅವ್ರಿಗೆ ಇಷ್ಟೇ ಡೀಪ್ ಬೇಕಂತೆ, ಇಲ್ಲ ಹಾಫ್ ಇಂಚ್ ಬಿಟ್ಬಿಡೋಣ, ಕೆಳಗಡೆ ಹಾಫ್ ಇಂಚ್ ಬಿಟ್ಬಿಡೋಣ. ಏನು ರೆಡಿ ಇದೆಯೋ ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ತೆಗೆದುಕೊಳ್ಳಿ. ಅವಾಗ ನಮ್ಮದು ಕರೆಕ್ಟ್ ಡೀಪ್ ಎಷ್ಟಿದೆ ಅಷ್ಟು ಸಿಗುತ್ತೆ. ಇಲ್ಲಿ ಎರಡು ತೊಗೊಂಡಿದ್ದೀನಿ, ಇಲ್ಲಿ ಎರಡೂವರೆ ತಗೊತೀನಿ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ. ಈ ರೀತಿ ಒಂದು ಶೇಪ್, ಇದು ಕೂಡ ನೀಟಾಗಿ ಒಂದು ಶೇಪನ್ನು ತೆಗೆದುಕೊಳ್ಳಿ. ಈ ಥರ ಒಂದು ನೀಟಾಗಿ ಶೇಪ್ ಮಾಡ್ಕೊಳ್ಳಿ. ಅವ್ರು ರೌಂಡ್ ಶೇಪ್ ಹೇಳಿದ್ದಾರೆ. ಈಗ ಇದನ್ನು ಕಟಿಂಗ್ ಮಾಡೋಣ. ನಾನು ಕಾಲು ಇಂಚ್ ಕಟ್ ಮಾಡೋಕ್ಕೆ ಹೇಳ್ತೀನಲ್ಲ, ಶೋಲ್ಡರ್ ಹತ್ರ ಟೈಟ್ ಬರಲಿ ಅಂತ ಅದನ್ನು ಕಟ್ ಮಾಡಿ ನೋಡಿ, ಕಾಲು ಇಂಚು ತೆಗ್ದಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳಿ, ನಮ್ಮದು ಕರೆಕ್ಟಾಗಿ ಬರುತ್ತೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಒಂದು ಸಲ ಅಂತ ಅಂದರೆ ನೆಕ್ ದಯವಿಟ್ಟು ಈ ಕಡೆಯಿಂದ ಕಟ್ ಮಾಡಬೇಡಿ, ಅದು ಏನಂದರೆ ಶೇಪ್ ಹೋಗ್ಬಿಡೋ ಚಾನ್ಸಸ್ ಇರುತ್ತೆ. ಈ ಕಡೆಯಿಂದನೇ ಕಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಚೆಕ್ ಮಾಡ್ಕೊಳ್ಳಿ ಸೈಡಲ್ಲಿ ನಮ್ಮದು ಎಷ್ಟಿದೆ ಅಂದ್ಬಿಟ್ಟು. ಅವು ಏನು ಇದಿರುತ್ತೆ, ಒಂದು ಇಂಚ್ ಎಕ್ಸ್ಟ್ರಾ ಇದ್ದರೆ ಸಾಕು. ಏನು ರೆಡಿ ಇರುತ್ತೆ ಅದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ಇತ್ತು ಅಂದರೆ ನಮ್ಮದು ಕರೆಕ್ಟಾಗಿದೆ ಅಂತಲೇ ಅರ್ಥ. ನೋಡ್ತಾ ಇರ್ಬೋದು, ನಾನು ಎಲ್ಲಿ ಬೆಳ್ಳಿ ಇಟ್ಕೊಂಡಿದ್ದೀನೋ ಅಲ್ಲಿಗೆ ಬಂದು ಇಲ್ಲಿ ಬಂದು ಅವ್ರದ್ದು ಸ್ಟಿಚ್ ಇದೆ. ಇಲ್ಲಿಂದ ಒಂದು ಇಂಚು ನಂದು ಕರೆಕ್ಟಾಗಿದೆ. ಇಲ್ಲಿ ಹಾಫ್ ಇಂಚಿಗೆ ಸ್ಟಿಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಕರೆಕ್ಟಾಗಿ ನಮ್ಮದು ಬರುತ್ತೆ. ಮತ್ತು ಇಲ್ಲಿ ಒಂದು ಕಾಲು ಇಂಚು ಇದನ್ನು ಕ್ರಾಸ್ ಕೊಟ್ಕೊಳ್ಳೋಣ ಒಂದು ಕಾಲು ಇಂಚು. ಯಾಕೆ ಅಂದರೆ ಇಲ್ಲಿ ಡಾಟ್ ಹಿಡಿದಾಗ ಈ ಕಡೆ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ, ಹಂಗಾಗಿ. ಈಗ ನಮ್ಮದು ಬ್ಲೌ ಬ್ಯಾಕ್ ಪಾರ್ಟು ರೆಡಿ ಆಯಿತು. ಇಲ್ಲಿ ಒಂದು ಪಾಯಿಂಟ್ ಅಷ್ಟೇ, ತುಂಬ ಅಲ್ಲ. ಒಂದು ಪಾಯಿಂಟ್ ಏನು ಮಾಡಬೇಕಾಗತ್ತೆ, ಈ ಶೋಲ್ಡರ್ ಹತ್ರ ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. ಈಗ ಇದು ಬ್ಯಾಕ್ ಪಾರ್ಟು ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಮುಂದಕ್ಕೆ ಎಳ್ಕೊತೀನಿ, ಯಾಕಂದರೆ ಫ್ರಂಟ್ ಪಾರ್ಟಿಗೆ ನಾವು ಜಾಸ್ತಿ ತೊಗೊತೀವಿ, ಅದಕ್ಕೋಸ್ಕರ. ಬ್ಲೌಸಿನ ಉದ್ದ ಬಂದು ಹದಿಮೂರುವರೆ ಇಂಚಿದೆ. ನಿಮ್ಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ಲೋಯರ್ ಚೆಸ್ಟ್ ಏನಿದೆ ಅಲ್ಲಿಂದ ತೆಗೆದುಕೊಂಡು ಅಲ್ಲಿಂದ ಮೂರು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ನಮಗೆ ಕರೆಕ್ಟಾಗಿ ಏನಾಗುತ್ತೆ, ಇಲ್ಲಿ ಬೆಲ್ಟ್ಪಟ್ಟಿ ಒಂದು ಸ್ವಲ್ಪ ಚಿಕ್ಕದು ಮಾಡಬೇಕು ನಾವು. ಇಲ್ಲಿ ಲೋಯರ್ ಚೆಸ್ಟ್ ಎಲ್ಲಿದೆಯೋ ಅಲ್ಲಿ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ. ಅಲ್ಲಿಂದ ಮೂರು ಇಂಚ್ ಎಕ್ಸ್ಟ್ರಾ, ಮೂರು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಯಾಕಂದರೆ ಬೆಲ್ಟ್ ಪಟ್ಟಿಗೋಸ್ಕರ ಅಷ್ಟೇನೆ. ಇಲ್ಲಿ ತೊಗೊಂಬೋದಾಗಿತ್ತು, ಆದರೆ ಅಲ್ಲಿ ಇದಕ್ಕೆ ಶೇಪ್ಗೆ ಶಾರ್ಟೇಜ್ ಬರುತ್ತೆ. ಇನ್ನೊಂದು ಬೆಲ್ಟ್ ಪಟ್ಟಿ ಕೂಡ ಕಟ್ ಮಾಡ್ಕೊಬೋದಾಗಿತ್ತು, ಹಂಗಾಗಿ ಕಟ್ ಮಾಡ್ಕೊಂಡಿಲ್ಲ. ಲೋಯರ್ ಚೆಸ್ಟ್ ಎಲ್ಲಿಗಿದೆಯೋ ಅಲ್ಲಿಂದ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಬೇಕು. ಸಾರಿ, ಲೋಯರ್ ಚೆಸ್ಟ್ ಎಷ್ಟಿದೆಯೋ ಅಲ್ಲಿಗೆ ಹಾಕ್ಕೊಂಡು ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಅಲ್ಲಿಂದ ಮೂರು ಇಂಚ್ ತೊಗೊಬೇಕು. ಸಾರಿ, ನೋಡಿ ಇದು ಕರೆಕ್ಟ್ ಅಳತೆ. ಈಗ ಇಲ್ಲಿಂದ ನಾನು ಎರಡೂವರೆ ನೆಕ್ಕಿನ ಅಗಲ ಎರಡೂವರೆ ತಗೊತಾ ಇದ್ದೀನಿ. ಮೂರುವರೆ ಏನು ಬ್ಯಾಕಲ್ಲಿ ಶೋಲ್ಡರ್ ತೆಗೆದುಕೊಂಡಿದ್ದೆ ಸೇಮ್ ತೆಗೆದುಕೊಳ್ಳಿ. ಬ್ಯಾಕಲ್ಲಿ ಆರ್ಮೋಲ್ ಏನು ಐದು ಮುಕ್ಕಾಲು ತೆಗೆದುಕೊಂಡಿದ್ದೆ ಅದು ಕೂಡ ಸೇಮ್ ತೆಗೆದುಕೊಳ್ಳಿ. ಒಂದು ಬಾಕ್ಸ್ ಹಾಕ್ಕೊಳ್ಳೋಣ. ಚೆಸ್ಟ್ ಬಂದು ಒಂಬತ್ತುವರೆ, ಒಂಬತ್ತು ಮುಕ್ಕಾಲು, ಹತ್ತು ಕಾಲ್ವರೆಗೂ ನಾನು ಏನು ಮಾಡ್ತೀನಿ, ಹತ್ತು ಇಂಚ್ವರೆಗೂ ಹೋಗೋಣ. ಹತ್ತು ಇಂಚ್ ತೊಗೊತಾ ಇದ್ದೀನಿ, ಇಲ್ಲ ಹತ್ತು ಕಾಲ್ವರೆಗೂ ನಾವು ಲೂಸಿಂಗ್ ಅಂತ ತೆಗೆದುಕೊತೀವಿ, ಹಾಫ್ ಇಂಚ್. ಇವ್ರಿಗೆ ಸ್ವಲ್ಪ ಜಾಸ್ತಿ ಬಟ್ಟೆ ಬಿಡೋಕ್ಕೆ ಹೇಳಿದ್ದಾರೆ, ಒಂದು ಸ್ವಲ್ಪ ಜಾಸ್ತಿನೇ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಬಂದು ಒಂದು ಕಾಲು ಇಂಚು, ಸಾರಿ ಮುಕ್ಕಾಲು ಇಂಚು, ಸಾರಿ ಸಾರಿ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಒಂದು ಶೇಪನ್ನು ತೊಗೊಂಬಿಡಿ. ಏನು ನಾರ್ಮಲ್ಲಾಗಿ ಶೇಪ್ ಹಾಕ್ತೀವಿ ಆ ಶೇಪನ್ನು ಇಟ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ ಇಲ್ಲಿ ಒಂದು ಕಾಲು ಇಂಚು ಮುಂದಕ್ಕೆ ಬಂದಿದ್ದೀನಿ. ಡೀಪ್ ಬಂದು ಸೆವೆನ್ ಇಂಚಸ್. ಇವರು ತುಂಬ ಡೀಪ್ ಇಟ್ಕೊಂಡಿದ್ದಾರೆ, ಅಬ್ಸರ್ವ್ ಮಾಡ್ಬೋದು. ನೋಡಿ ಡೀಪ್ ಇದೆ, ಇವ್ರು ಇಟ್ಕೊತಾರೆ ಫ್ರೆಂಡ್ಸ್ ಡೀಪು. ಹಾಗಾಗಿ ಸೆವೆನ್ ಇಂಚಸ್ವರೆಗೂ ನಾನು ಡೀಪನ್ನು ತೆಗೆದುಕೊಂಡಿದ್ದೀನಿ. ಸಣ್ಣ ಇದ್ದಾರೆ, ಹಂಗಾಗಿ ಡೀಪ್ ಇಟ್ಕೊಬೋದು, ತೊಂದರೆ ಇಲ್ಲ.
ಇಲ್ಲಿ ಬ್ರಾಡೆಲ್ಲ ಬೇಡ, ಕ್ಲೀನಾಗಿ ಏನಿದೆಯೋ ಅದು ತೆಗೆದುಕೊಂಡು ನೋಡು ಈ ರೀತಿ ಈ ರೀತಿ ಕ ಇದೆ ಇವ್ರದ್ದು. ಹಂಗೆ ನಾನು ಇಡ್ತೀನಿ, ಈ ಥರನೇ ಇಡ್ತೀನಿ. ಯಾಕಂದರೆ ಡೀಪ್ ಇಟ್ಟಾಗ ಬ್ರಾಡ್ ಮಾಡಬೇಡಿ. ಮತ್ತು ಇಲ್ಲಿಂದ ಒಂದು ಇಂಚು, ತುಂಬ ದೊಡ್ಡಳತೆ ಆದಾಗ ಮಾತ್ರ ಒಂದು ಕಾಲು ಇಂಚ್ವರೆಗೂ ಹೋಗಬೇಕು. Forty four, forty three, forty four ಆ ಸೈಜ್ಗೆ. ಇಲ್ಲಿ ತರ್ಟಿ ಫೈವಿಂದ ಫಾರ್ಟಿ ಟೂವರೆಗೂ ನೀವು ಒಂದೊಂದು ಇಂಚನ್ನೇ ತೆಗೆದುಕೊಳ್ಳಿ. ಆಮೇಲೆ ಆದರೆ ಒಂದು ಕಾಲು ಇಂಚು ಇಲ್ಲಿಂದ ಏನು ತೆಗೆದುಕೊತೀವಿ ಅದನ್ನು ತೆಗೆದುಕೊಳ್ಳಿ. ಇವೆರಡರ ಮಧ್ಯೆ ಒಂದು ಲೈನ್ ಹಾಕ್ಕೊಳ್ಳಿ. ಇದು ಏನು ನಿಮ್ಮದು ಹಾಕ್ಕೊಂಡಿದ್ದೀರಾ ಇದೇನು ಬೇಕಾಗಿಲ್ಲ, ಸುಮ್ಮನೆ ಶೇಪಿಗಷ್ಟೇ ನಾವು ಹಾಕ್ಕೊಂಡಿರೋದು. ಇನ್ನೊಂದು ಶೇಪ್ ತೆಗಿತೀವಿ, ಹಂಗಾಗಿ ನೀವೇನು ಇದು ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಕೆಳಗಡೆಯಿಂದ ಮೂರುವರೆಗೆ ಬೆಡ್ ಪಟ್ಟಿ ನಾನು ಹೇಳಿದ್ದೆ, ಒಂದು ಸ್ವಲ್ಪ ಅವ್ರದ್ದು ಒಂದು ಸ್ವಲ್ಪ ಮೇಲಕ್ಕಿದೆ ಬೆಡ್ ಪಟ್ಟಿ, ಹಂಗಾಗಿ ಒಂದು ಸ್ವಲ್ಪ ಡೌನ್ ಮಾಡ್ತಾ ಇದ್ದೀನಿ. ಇಲ್ಲಿ ಎರಡು ಮುಕ್ಕಾಲು, ಇಲ್ಲಿ ಬಂದು ಮೂರು ಇಂಚು, ಮೂರುವರೆ ತೆಗೆದುಕೊಂಡಿದ್ದೀನಿ ನೋಡಿ. ಇಲ್ಲಿ ಬೆಡ್ ಪಟ್ಟಿ ರೆಡಿ ಆಯಿತು. ಇಲ್ಲಿಂದ ತ್ರೀ ಇಂಚಸ್ಗೆ ಅಥವಾ ಟೂ ಆ್ಯಂಡ್ ಹಾಫಿಗೆ ತೊಗೊತಾ ಇದ್ದೀನಿ. ಟೂ ಆ್ಯಂಡ್ ಹಾಫ್ ಅಥವಾ ಎರಡು ಮುಕ್ಕಾಲ್ವರೆಗೂ ನಾವು ತೊಗೊಬೋದು. ಇವ್ರದ್ದು ಚೆಸ್ಟ್ ಹೆವಿ ಇಲ್ಲ, ಹಂಗಾಗಿ ಎರಡೂವರೆವರೆಗೂ ತೊಗೊತೀನಿ. ಇಲ್ಲಿಂದ ಮೂರು ಇಂಚಿಗೆ ತೊಗೊತೀನಿ, ಮೂರು ಇಂಚಿಗೆ ತೊಗೊತೀನಿ. ಮತ್ತು ಎರಡೂವರೆಗೆ ತೊಗೊತಾ ಇದ್ದೀನಿ. ಇವ್ರಿಗೆ ಚೆಸ್ಟ್ ಸಣ್ಣ ಇದೆ, ಹಂಗಾಗಿ ನೋಡಿ ಎರಡೂವರೆನೇ ತೆಗೆದುಕೊಂಡಿದ್ದೀನಿ. ಮಧ್ಯ ಹೈಟ್ ಬಂದು ಇದು ಕೂಡ ಎರಡೂವರೆ ಹೈಟ್ ಮಾಡ್ತಾ ಇದ್ದೀನಿ. ಯಾಕೆ ಬ್ಲೌಸ್ ಲೆಂತು ತುಂಡ ಇರೋದ್ರಿಂದ, ಕಡಿಮೆ ಇರೋದ್ರಿಂದ ಈ ಈ ಡಾಟ್ ಪಾಯಿಂಟು ಕೂಡ ನಾವು ಕಡಿಮೆನೇ ಹಿಡಿಬೇಕಾಗತ್ತೆ. ಮತ್ತು ಇವೆರಡರ ಮಧ್ಯೆ ಏನು ಡಾಟ್ ಬರುತ್ತೆ ಅದನ್ನು ಇದು ಕೂಡ ಮುಕ್ಕಾಲು ಇಂಚು ಡಾಟನ್ನು ಇಟ್ಕೊಳ್ಳಿ, ಆವಾಗ ಇದು ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಇಲ್ಲಿ ಏನು ಹಾಕ್ಕೊಂಡಿದ್ದೀವಿ ಇದು ಡಾಟ್ ಆಗೋ ತನಕ ಈ ಡಾಟನ್ನು ಹಾಕೋದಕ್ಕಾಗಲ್ಲ. ಈ ಡಾಟ್ ಏನಿದೆ ಇದನ್ನು ಇದನ್ನು ಒಂದು ಮೂರು ಇಂಚು ಮೂರುವರೆ ಇಂಚುವರೆಗೂ ನೀವು ಎಳ್ಕೊಳ್ಳಿ. ಹಿಂಗೆ ಎಳ್ಕೊಂಡು ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚ್ಗೆ ಮತ್ತೆ ಇನ್ನೊಂದು ಲೈನನ್ನು ಎಳ್ಕೊಳ್ಳಿ. ಎಳ್ಕೊಂಡು ಮತ್ತೆ ನಾನು ಇಲ್ಲೇನು ಶೇಪ್ ಇದೆಯೋ ಇದು ಒಂದು ಶೇಪು ಆಗುತ್ತೆ, ಇನ್ನೊಂದು ಶೇಪಿಗೆ ನಾವೇನು ಮಾಡಬೇಕಾಗತ್ತೆ, ಹಿಂಗೆ ಮಾಡ್ಕೊಳ್ಳಿ. ಒಂದು ಶೇಪ್ ಬಂತು, ನಾನು ಕಟಿಂಗ್ನಲ್ಲಿ ತೋರಿಸ್ಕೊಡ್ತೀನಿ, ಇಲ್ಲಿ ತುಂಬ ದಪ್ಪನೇ ಆಯಿತು. ಮತ್ತು ಇನ್ನೊಂದು ಶೇಪ್ ಏನಿದೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿಗೆ ಕೌಂಟ್ ಮಾಡ್ಕೊತೀನಿ, ಇಲ್ಲಿಗೆ ಕೌಂಟ್ ಮಾಡ್ಕೊತೀನಿ. ಮೂರು ಮುಕ್ಕಾಲಿದೆ ಫ್ರೆಂಡ್ಸ್, ಇದು ನಿಮಗೆ ಇಲ್ಲಿಗೆ ತೊಗೊತೀನಿ ನೋಡಿ, ಇಷ್ಟು ಬರ್ತಾ ಇದೆ. ಇದನ್ನು ಮತ್ತೆ ಹಾಫ್ ಇಂಚು. ದಯವಿಟ್ಟು ನೋಡಿ ನೀವು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಅಂತ ಈ ಥರ ಮಾಡಿ ನೋಡಿ.
ಈಗ ಕಟ್ ಮಾಡ್ಕೊಳ್ಳಿ. ನಾನು ಫ್ರಂಟಲ್ಲಿ ಯಾವುದೇ ಕಟ್ ಮಾಡ್ತಾ ಇಲ್ಲ, ಹಾಫ್ ಇಂಚ್ ಕಟ್ ಮಾಡ್ತೀನಲ್ಲ ಅದು ನೋಡಿ ಈ ಥರನೇ ಕಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಕರೆಕ್ಟಾಗಿ ನಾನು ಹೇಳಿದ್ದೆ. ಮತ್ತು ಹಿಂಗೆ ಬೆಡ್ ಪಟ್ಟಿ ಕೂಡ ಕಟ್ ಮಾಡಿಬಿಡ್ತೀನಿ. ಈಗ ಹಿಡ್ದು ಒಂದ್ಸಲ ನೋಡ್ಕೊಳ್ಳಿ, ಈ ಥರ ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡೋಣ. ಈಗ ಮತ್ತೆ ಒಂದು ಚೂರು, ತುಂಬ ಅಲ್ಲ, ಸ್ವಲ್ಪ ಏನಾಗುತ್ತೆ ನೋಡಿ, ಈ ಥರ ಒಂದು ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. ನೀಟಾಗಿ ರೌಂಡ್ ಬರಬೇಕು ನೋಡಿ. ಈಗ ನೀಟಾಗಿ ಒಂದು ಶೇಪ್ ಬರ್ತಾ ಇದೆ, ಅಬ್ಸರ್ವ್ ಮಾಡ್ಬೋದು ನೋಡಿ. ಏನು ಒಂದು ನಮ್ಮದು ಕಂಕ್ಳಿರುತ್ತೆ, ನೀಟಾಗಿ ಶೇಪಿಂಗ್ ಬರುತ್ತೆ. ಇದು ಹಿಂಗಿರೋದನ್ನು ನಾವೇನು ಮಾಡಬೇಕು, ಇಲ್ಲಿಗೆ ನಾಚು ಹಾಕ್ಕೊಳ್ಳಿ. ಕರೆಕ್ಟಾಗಿ ಅಲ್ಲಿಗೆ ಕೂರಿಸ್ಬೇಕು. ನಾಚು ನಾಚು ಬರೋ ಥರ ನೋಡಿಕೊಂಡು ಕೂರಿಸ್ರಿ. ನಾವು ಇಷ್ಟೇ ಹಿಡಿಬೇಕು, ಅವಾಗಲೇ ಕಂಕ್ಲಲ್ಲಿ ಯಾವುದೇ ರಿಂಕಲ್ಸ್ ಬರಲ್ಲ ಮತ್ತು ಏನೂ ಆಗಲ್ಲ ನೋಡಿ. ಇದನ್ನು ಡಾಟ್ ಹಿಂಗೆ ಹಿಡಿದಾಗ ನೀಟಾಗಿ ಶೇಪ್ ಕೂರುತ್ತೆ. ಈಗ ಬೆಡ್ ಪಟ್ಟಿ ಇಲ್ಲಿ ರೆಡಿ ಆಯಿತು. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ತೀನಿ. ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಇವರು ಡೀಪ್ ಇಡ್ತಾರೆ, ಹಾಗಾಗಿ ಕಟ್ ಮಾಡಿದ್ದೀನಿ. ಈಗ ನೋಡಿ ನಮ್ಮದು ಎಲ್ಲ ಪಾರ್ಟ್ಗಳು ರೆಡಿ ಆಯಿತು. ಈಗ ನಾವು ಈ ಬಟ್ಟೆನ ಇಟ್ಕೊಂಡು ಮೇನ್ ಬಟ್ಟೆ ಕಟ್ ಮಾಡೋಣ.
ನೋಡಿದ್ರಲ್ವ ಫ್ರೆಂಡ್ಸ್, ಇದರೊಳಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ನಾನು ಯೂಸ್ ಮಾಡ್ಕೊತೀನಿ. ಇದು ಬಂದು ಬೆಡ್ ಪಟ್ಟಿ, ಇದು ಬಂದು ಬ್ಯಾಕ್ ಸೈಡ್, ಇದು ಬಂದು ತೋಳು. ಇದಕ್ಕೂ ಕೂಡ ಬಟ್ಟೆ ಮಸ್ತಾನಾಗಿದೆ, ಕೊಡ್ಬೋದು. ತೋಳಿಗೂ ಕೂಡ ಪೀಸ್ ಕೊಡೋದಕ್ಕೆ ನೆಕ್ ಪೀಸಲ್ಲಿ ಸಿಗುತ್ತೆ, ಅದರಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಇದು ನ್ಯೂ ಕಸ್ಟಮರ್ಸ್, ಇದು ಕೂಡ ನ್ಯೂ ಕಸ್ಟಮರ್ಸ್. ನಾನೇನು ಮೊನ್ನೆ ವೆಲ್ವೆಟ್ ಬ್ಲೌಸ್ ಹೊಲ್ದಿದ್ದೆ, ಅವರು ಮತ್ತೆ ಇನ್ನೊಬ್ಬ ಕಸ್ಟಮರ್ಸ್ನ ಕರ್ಕೊಂಬಂದಿದ್ದಾರೆ. ನಾವು ನೀಟಾಗಿ ಹೊಲ್ಕೊಟ್ಟು ಅಂದರೆ ಅವರೇ ಇನ್ನೊಬ್ರಿಗೆ ಹೇಳ್ಬಿಟ್ಟು ಕರ್ಕೊಂಬರ್ತಾ ಇರ್ತಾರೆ. ಹಂಗಾಗಿ ನೀವು ಕರೆಕ್ಟಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿಕೊಡಿ. ಕಸ್ಟಮರ್ಸ್ಗಳನ್ನು ನೀವೇನು ಮಾಡ್ಬೋದು, ಜಾಸ್ತಿ ಜನ ನಿಮಗೆ ಬಟ್ಟೆಗಳನ್ನು ಕೊಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.